ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಜೋರಾಗಿ ಮಳೆ ಬಂದು ಅದಾದ ಬಳಿಕ ನಿಂತು ಬಿಡುತ್ತಲ್ಲ, ಇವತ್ತು ನಟ allu Arjun ವಿಚಾರದಲ್ಲೂ ಕೂಡ ಅಂಥದ್ದೇ ಬೆಳವಣಿಗೆ ಆಯಿತು. ದಿಢೀರ್ ಅಂತ ಹೇಳಿ ಪೊಲೀಸರು allu Arjun ಮನೆಗೆ ಬರ್ತಾರೆ. ಬರೀ ಮನೆಗೆ ಬಂದಿದ್ರೆ ಈ ಪರಿ ಸುದ್ದಿ ಆಗ್ತಿತ್ತು ಇಲ್ಲೋ ಗೊತ್ತಿಲ್ಲ, ನೇರ ನೇರವಾಗಿ ಬೆಡ್ರೂಮ್ಗೆ ಎಂಟ್ರಿ ಕೊಡ್ತಾರೆ. allu Arjun ಆಗ ಶರ್ಟನ್ನ ಬದಲಿಸ್ತಿರ್ತಾರೆ. ಪೊಲೀಸರು ಬಂದಿದ್ದು ನೋಡಿ allu Arjun ಶಾಕ್ಗೆ ಒಳಗಾಗ್ಬಿಡ್ತಾರೆ. ಜೊತೆಗೆ ಪೊಲೀಸರ ಜೊತೆಗೆ ಒಂದು ಹಂತಕ್ಕೆ ಮಾತು ಅಂತದೆಲ್ಲವೂ ಕೂಡ ನಡೆದು ಬಿಡುತ್ತೆ. ಒಂದಷ್ಟು ಹೈಡ್ರಾಮವೂ ಕೂಡ ಕ್ರಿಯೇಟ್ ಆಗುತ್ತೆ. allu Arjun ಪ್ರಶ್ನೆ ಮಾಡ್ತಾರೆ, ಯಾಕ್ರಿ ನಾನು ಶರ್ಟ್ ಬದಲಿಸುವ ಸಂದರ್ಭದಲ್ಲಿ ಬೆಡ್ರೂಮ್ಗೆ ಬಂದಿದ್ದೀರಿ, ನಾನೇನು ಸಹಕಾರ ಕೊಡಲ್ಲ ಅಂತ ಹೇಳ್ತೀನ ಅಂತ. ಅತ್ತ ಪೊಲೀಸರು ಇಲ್ಲ, ಇದು ತೀರಾ ಗಂಭೀರ ಪ್ರಕರಣ ಅಂತ ಹೇಳಿ ನಟ allu Arjun ಅರೆಸ್ಟ್ ಮಾಡಿಯೇ ಬಿಡ್ತಾರೆ. ಅರೆಸ್ಟ್ ಆಯ್ತು, ವೈದ್ಯಕೀಯ ಪರೀಕ್ಷೆ ಕರ್ಕೊಂಡು ಹೋಗಿದ್ದಾಯ್ತು, ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಿದ್ದಾಯ್ತು, ಕೋರ್ಟ್ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದು ಆಯ್ತು. ಅದಾದ ಬಳಿಕ ಜೈಲಿನ ಕಡೆಗೆ ಪೊಲೀಸರು ಕರ್ಕೊಂಡು ಹೋಗ್ತಾ ಇದ್ರು. ಇನ್ನೇನು ಜೈಲಿನ ಒಳಗಡೆ ಎಂಟ್ರಿ ಕೊಡಬೇಕು ಅನ್ನೋಷ್ಟರಲ್ಲಿ ಸಿನಿಮಾ ಶೈಲಿಯಲ್ಲಿ ಒಂದು ಆರ್ಡರ್ ಬಂದು ಬಿಡುತ್ತೆ. ನಟ allu Arjunಗೆ ಬಿಗ್ ರಿಲೀಫ್ ಸಿಕ್ಬಿಡುತ್ತೆ. ಹೈಕೋರ್ಟ್ನಲ್ಲಿ ಮಧ್ಯಂತರ ಜಾಮೀನು ಸಿಕ್ಕಿಬಿಡುತ್ತೆ. ಜೈಲು ಸೇರೋದ್ರಿಂದ allu Arjun ಸ್ವಲ್ಪದರಲ್ಲೇ ಮಿಸ್ ಆಗ್ತಾರೆ ಅಥವಾ ಪಾರಾಗಿ ಬಿಡ್ತಾರೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಯಿತು, ಅದರ ಸುತ್ತಮುತ್ತ ಇದ್ದಂಥ ಒಂದಷ್ಟು ಚರ್ಚೆ ಏನು, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇವತ್ತು ದಕ್ಷಿಣ ಭಾರತದಲ್ಲಿ ಒಂದು ಹಂತಕ್ಕೆ ಸಂಚಲನ ಮೂಡಿಸಿದಂಥ ಸುದ್ದಿ. ಯಾಕಂದ್ರೆ ದೊಡ್ಡ ನಟ, ಇಡೀ ದಕ್ಷಿಣ ಭಾರತಕ್ಕೆ ರೀಚ್ ಆಗುವಂತ ನಟ. ಮೊದಲಿಗೆ ಈಗಿನ ಬೆಳವಣಿಗೆ ಏನು, ಅದಾದ ಬಳಿಕ ಉಳಿದಂತ ವಿಚಾರವನ್ನ ಹೇಳ್ತಾ ಹೋಗ್ತೀನಿ. ಈಗಿನ ಬೆಳವಣಿಗೆ ಏನಪ್ಪಾ ಅಂದ್ರೆ, allu Arjunರನ್ನ ಬಂಧಿಸಿದಂತ ಪೊಲೀಸರು ವಿಚಾರಣೆ ನಡೆಸ್ತಾರೆ. ಅದಾದ ಬಳಿಕ ವೈದ್ಯಕೀಯ ಪರೀಕ್ಷೆ ಕರ್ಕೊಂಡು ಹೋಗ್ತಾರೆ. ಅದು ಮುಕ್ತಾಯ ಆದ ಬಳಿಕ ನಾಂಪಲ್ಲಿ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡ್ತಾರೆ. ಅಲ್ಲಿ ಪೊಲೀಸರು ತಮ್ಮ ಕಸ್ಟಡಿಗೆ ಕೇಳೋದಿಲ್ಲ, ಹೀಗಾಗಿ ಜುಡಿಷಿಯಲ್ ಕಸ್ಟಡಿಗೆ ಕೊಡಲಾಗುತ್ತೆ. ವೀಕೆಂಡ್ ಆಗಿರುವಂತಹ ಕಾರಣಕ್ಕಾಗಿ ಎರಡು ದಿನ allu Arjun ಜೈಲಲ್ಲಿ ಕಳೀಲೇಬೇಕು ಎನ್ನುವಂತ ಪ್ರಸಂಗ ಇರುತ್ತೆ. ಬೇಲ್ ಸಿಗುವಂತ ಸಾಧ್ಯತೆ ತೀರಾ ಕಡಿಮೆ ಎನ್ನುವಂತ ಮಾತುಗಳು ಕೇಳಿ ಬರ್ತಿರತ್ತೆ. ಜೊತೆಗೆ ನಾನ್ ಬೇಲೇಬಲ್ ಕೇಸ್ ಆಗಿರುವಂತ ಕಾರಣಕ್ಕಾಗಿ ಸ್ಟೇಷನ್ ಬೇಲ್ ಅಂತೂ ಸಿಗ್ತಾ ಇರಲಿಲ್ಲ, ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಲೇಬೇಕಾಗಿರುತ್ತೆ. ಹೀಗಾಗಿ ಜೈಲು ವಾಸ ಫಿಕ್ಸ್ ಎನ್ನುವಂತ ಚರ್ಚೆ, ಮಾತುಕತೆ ಅಂತದೆಲ್ಲವೂ ಕೂಡ ನಡೀತಿರುತ್ತೆ. ಇನ್ನೊಂದು ಕಡೆಯಿಂದ ತಕ್ಷಣವೇ ತೆಲಂಗಾಣ ಹೈಕೋರ್ಟ್ಗೆ ಜಾಮೀನಿಗೋಸ್ಕರ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಅದಕ್ಕೂ ಮುನ್ನ ಎಫ್ಐಆರ್ ರದ್ದತಿ ಕೋರಿ ಕೂಡ ತೆಲಂಗಾಣ ಹೈಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನ allu Arjun ಸಲ್ಲಿಸಿದ್ರು. ಆ ಅರ್ಜಿ ವಿಚಾರಣೆಗೆ ಬರುತ್ತೆ. ಒಂದಷ್ಟು ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ಪೊಲೀಸರ ವಾದ ಏನಾಗಿತ್ತಪ್ಪ ಅಂದ್ರೆ, allu Arjunಗೆ ನಾವು ಮೊದಲೇ ಹೇಳಿದ್ವಿ, ನೀವು ಪ್ರೀಮಿಯರ್ ಶೋಗೆ ಬರಬೇಡಿ, ಬಂದ್ರೆ ಅಲ್ಲಿ ವಿಪರೀತ ಜನ ಸೇರ್ಬಿಡ್ತಾರೆ, ಸಮಸ್ಯೆ ಆಗಬಹುದು ಅಂತ. ಹಾಗೆ ಇನ್ನೊಂದು ಪೊಲೀಸರ ವಾದ ಏನಪ್ಪಾ ಅಂದ್ರೆ, ಅಲ್ಲಿ ಬರುವಂತ ಸಂದರ್ಭದಲ್ಲಿ ಸರಿಯಾಗಿ ಮಾಹಿತಿಯನ್ನ ನೀಡಿರ್ಲಿಲ್ಲ, ಕೇವಲ ಬಂದಿದ್ದು ಮಾತ್ರ ಅಲ್ಲಿ ಮೆರವಣಿಗೆ ಕೂಡ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅದರ ಪರಿಣಾಮದಿಂದಾಗಿ ಅಲ್ಲಿ ಕಾಲ್ ತುಳಿತ ಅಂಥದ್ದೆಲ್ಲವೂ ಕೂಡ ಆಯ್ತು. ಇದಕ್ಕೆ ನೇರ ನೇರ allu Arjun ಹೊಣೆ ಆಗ್ತಾರೆ. ಈ ಕಾರಣಕ್ಕಾಗಿ ನಾವು ಅವರನ್ನ ಬಂಧಿಸಿದ್ದೇವೆ, ನಾವು ಬಂಧಿಸಿದ್ದಕ್ಕೆ ಇದೆಲ್ಲವೂ ಕೂಡ ಸೂಕ್ತ ಕಾರಣ ಅಂತ. ಇನ್ನು allu Arjun ಪರ ವಕೀಲರ ವಾದ ಏನಪ್ಪಾ ಅಂದ್ರೆ, ಕೇವಲ ಸೆನ್ಸೇಷನ್ ಸೃಷ್ಟಿ ಮಾಡುವಂತ ಉದ್ದೇಶದಿಂದ ಬಂಧಿಸಿದ್ದಾರೆ. ಆ ಮಹಿಳೆ ಸಾವನ್ನಪ್ಪೋದಕ್ಕೂ allu Arjunಗೂ ಯಾವ ರೀತಿಯಾದಂಥ ಸಂಬಂಧ? ಅಭಿಮಾನಿಗಳು ಬಂದು ಪ್ರಾಣ ಕಳ್ಕೊಂಡ್ರೆ ಓರ್ವ ನಟ ಕಾರಣ ಆಗೋದಿಕ್ಕೆ ಸಾಧ್ಯ ಆಗುತ್ತಾ? ಹಾಗೆ ಪ್ರೀಮಿಯರ್ ಶೋ ಇತ್ತು ಎನ್ನುವಂತ ವಿಚಾರವನ್ನ ಮೊದಲೇ ಪೊಲೀಸರಿಗೆ ತಿಳಿಸಲಾಗಿತ್ತು.
ಜೊತೆಗೆ allu Arjun ಬರುವಂತ ವಿಚಾರವೂ ಕೂಡ ಪೊಲೀಸರಿಗೆ ಗೊತ್ತಿತ್ತು. ಆದ್ರೆ ಪೊಲೀಸರು ಈಗ ಈ ರೀತಿಯಾಗಿ ಹೇಳ್ತಿದ್ದಾರೆ, ಈ ಎಲ್ಲ ಡೆವಲಪ್ಮೆಂಟ್ಸ್ ಏನಾಯ್ತು, ಕಾಲ್ತುಳಿತ ಆಯ್ತು, ಅದೆಲ್ಲದಕ್ಕೂ ಕೂಡ ಪೊಲೀಸರೇ ಜವಾಬ್ದಾರಿ ಅಥವಾ ಆಡಳಿತ ಪಕ್ಷವೇ ಜವಾಬ್ದಾರಿ. ಆದ್ರೆ ಅದನ್ನ allu Arjun ಮೇಲೆ ಹೊರಿಸಿ ನುಣುಚಿಕೊಳ್ಳುವಂತ ಪ್ರಯತ್ನ ಮಾಡಲಾಗ್ತಿದೆ ಅಂತ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೀತು. ಕೊನೆಗೆ ಕೋರ್ಟ್ ತನ್ನ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತು. allu Arjun ಓರ್ವ ನಟ ಆಗಿದ್ರು ಕೂಡ ಕಾಮನ್ ಮ್ಯಾನ್ ರೀತಿಯಲ್ಲಿ ಟ್ರೀಟ್ ಮಾಡಿ, ಈ ರೀತಿಯಾಗಿ ಪ್ರಾಣ ಕಳ್ಕೊಂಡಂತ ಸಂದರ್ಭದಲ್ಲಿ ಓರ್ವ ನಟ ರೆಸ್ಪಾನ್ಸಿಬಲ್ ಆಗ್ತಾನೆ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ರೀತಿಯಲ್ಲಿ ಕೋರ್ಟ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಇಂಟ್ರಿಮ್ ಬೇಲ್, ಮಧ್ಯಂತರ ಜಾಮೀನನ್ನ ಕೊಟ್ಟಿದೆ. ನಟ allu Arjunರನ್ನ ಚಂಚಲಗೂಡು ಜೈಲಿಗೆ ಕರ್ಕೊಂಡು ಹೋಗಲಾಗ್ತಾ ಇತ್ತು. ಇನ್ನೇನು ಎಂಟ್ರಿ ಕೊಡಬೇಕು ಅನ್ನುವ ಸಂದರ್ಭದಲ್ಲಿ ಇಂಟ್ರಿಮ್ ಬೇಲ್ನ ಆರ್ಡರ್ ಈಗ ಬಂದಿದೆ. ಈಗಿರುವಂತ ಕುತೂಹಲ ಅಂದ್ರೆ ಒಂದು ದಿನ ಏನಾದರೂ ಜೈಲಲ್ಲಿ ಕಾಲ ಕಳಿಬೇಕಾಗುತ್ತಾ ಅಂತ. ಯಾಕಂದ್ರೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆಯಲ್ಲ, ಇಂಟ್ರಿಮ್ ಬೇಲ್ ಸಿಕ್ಕಿದ್ರು ಕೂಡ, ಮಧ್ಯಂತರ ಜಾಮೀನು ಸಿಕ್ಕಿದ್ರು ಕೂಡ ಅದು ಮೊದಲು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗಬೇಕು ಆರ್ಡರ್, ಅಲ್ಲಿಂದ ಸೀದಾ ಜೈಲಿಗೆ ಹೋಗಬೇಕು. ಜೈಲಲ್ಲಿ ಆರ್ಡರ್ ಕಾಪಿ ಸಿಗ್ತಾ ಇದ್ದ ಹಾಗೆ ಮುಂದಿನ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೆಯುತ್ತೆ. ಬಹುತೇಕ ತ್ವರಿತಗತಿಯಲ್ಲೇ ಪ್ರಕ್ರಿಯೆ ನಡೆಸುವಂತ ಸಾಧ್ಯತೆ ಇದೆ. ಯಾಕಂದ್ರೆ allu Arjun ತುಂಬಾ ಪ್ರಭಾವಿ ವ್ಯಕ್ತಿ, ತುಂಬಾ ಇನ್ಫ್ಲುಯೆನ್ಸ್ ಇರುವಂತಹ ಮನುಷ್ಯ. ಇಷ್ಟು ಬೇಗ ಬೇಲನ್ನ ತಗೊಂಡವರಿಗೆ ಜೈಲು ಸೇರದೆ ವಾಪಸ್ ಬರೋದೇನು ಬಹಳ ದೊಡ್ಡ ಕೆಲಸ ಅಲ್ಲ, ಅದೆಲ್ಲವೂ ಕೂಡ ಆಗ ಹೋಗುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಚರ್ಚೆ ಆಯಿತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಬಹುತೇಕರೆಲ್ಲರೂ ಕೂಡ allu Arjun ಪರವಾಗಿ ನಿಂತ್ಕೊಳ್ತಾರೆ. ಮುಖ್ಯಮಂತ್ರಿ ಆಗಿರುವಂತಹ ರೇವಂತ್ ರೆಡ್ಡಿ ವಿರುದ್ಧ ಒಂದಷ್ಟು ಜನ ದೂಷಿಸೋಕೆ ಶುರು ಮಾಡ್ಕೊಳ್ತಾರೆ. ಏನೋ ಪರ್ಸನಲ್ ದ್ವೇಷ ಇರಬೇಕು ಅಥವಾ ರಾಜಕೀಯ ಕಾರಣಕ್ಕಾಗಿ ಅವ್ರನ್ನ ಬಂಧಿಸಲಾಗಿದೆ ಅಥವಾ ತಮ್ಮ ಮೇಲೆ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಬರ್ತಾ ಇತ್ತು, ಅದನ್ನು ಮರೆಮಾಚುವಂತ ಉದ್ದೇಶದಿಂದ ಅಥವಾ ಬೇರೆ ದಿಕ್ಕು ತಪ್ಪಿಸುವಂತ ಉದ್ದೇಶದಿಂದ ಈ ರೀತಿಯಾಗಿ ಪೊಲೀಸರನ್ನ ಕಳಿಸಿ ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬಂತು. ಇನ್ನು ಬಿ ಆರ್ ಎಸ್ ಪಕ್ಷದ ಕೆ ಟಿ ರಾಮರಾವ್ ಅಂತೂ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಇದೆಲ್ಲದರಲ್ಲೂ ಕೂಡ ಅವರದ್ದೇ ಪಾತ್ರ ಇದೆ, ರೇವಂತ್ ರೆಡ್ಡಿಯದ್ದೇ ಪಾತ್ರ ಇದೆ, allu Arjun arrest ಮಾಡೋದು ಅಂತ ಅವಶ್ಯಕತೆ ಏನಿತ್ತು ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ರು. ರೇವಂತ್ ರೆಡ್ಡಿ ಪ್ರತಿಕ್ರಿಯೆಯನ್ನ ಕೊಟ್ಟರು, ನನ್ನ ಹಸ್ತಕ್ಷೇಪ ಇಲ್ಲ, ಉದ್ದೇಶಪೂರ್ವಕವಾಗಿ ಅವರನ್ನ ಅರೆಸ್ಟ್ ಮಾಡಿಲ್ಲ ಎನ್ನುವ ರೀತಿಯಲ್ಲಿ ಅವ್ರು ಹೇಳಿದ್ರು. ಇನ್ನು ಸಾಕಷ್ಟು ನಟರು ಕೂಡ allu Arjun ಪರವಾಗಿ ಮಾತಾಡಿದ್ರು. ರಶ್ಮಿಕಾ ಮಂದಣ್ಣ ಕೂಡ allu Arjun ಪರವಾಗಿ ಮಾತಾಡಿದ್ರು. ಇನ್ನು Pawan kalyan ಟ್ವೀಟ್ ಮಾತ್ರ ಒಂದಷ್ಟು ಚರ್ಚೆಗೆ ಗ್ರಾಸವಾಯಿತು. ಒಂದು ಟ್ವೀಟ್ ಅನ್ನ ಮಾಡ್ತಾರೆ allu Arjun arrest ಆಗ್ತಾ ಇದ್ದಾಗೆ, united we stand, divided we fall ಅಂತ. ಒಗ್ಗಟ್ಟಾಗಿದ್ರೆ ನಾವು ನಿಂತ್ಕೋತೀವಿ, ಡಿವೈಡ್ ಆಗಿಬಿಟ್ರೆ ನಾವು ಬಿದ್ದು ಹೋಗ್ತೀವಿ ಎನ್ನುವ ರೀತಿಯಲ್ಲಿ. ಅಂದ್ರೆ ಅವ್ರ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇದೆ, ಅವರ ನಡುವೆ ಜಟಾಪಟಿ ಇದೆ, ಈ ಕಾರಣಕ್ಕಾಗಿ Pawan kalyan ಈ ರೀತಿಯಾಗಿ ಟ್ವೀಟ್ ಮಾಡಿದ್ರು ಎನ್ನುವಂಥ ಮಾತುಗಳು ಕೇಳಿ ಬಂತು. ಆದ್ರೆ ಅದರ ನಡುವೆಯೂ ಕೂಡ ಚಿರಂಜೀವಿ, Pawan kalyan ಎಲ್ಲರೂ ಕೂಡ ಬಹಳ ಬೇಗ ಬೇಗ allu Arjun ಮನೆಗೂ ಕೂಡ ಬಂದರು, ತಮ್ಮ ಸಪೋರ್ಟ್ ಅನ್ನು ಕೂಡ ಆ ಸಂದರ್ಭದಲ್ಲಿ ನೀಡಿದ್ರು. ಒಟ್ಟಾರೆ ಇಷ್ಟು ಬೆಳವಣಿಗೆ ಆಯಿತು. ಆದರೆ ಬಹಳ ಗಮನ ಸೆಳೆದಿದ್ದೇನಪ್ಪ ಅಂದ್ರೆ ಅರೆಸ್ಟ್ ಮಾಡಿದಂಥ ರೀತಿ. ಹೆಚ್ಚು ಕಡಿಮೆ ಹನ್ನೊಂದು ಹದಿನೈದರ ಸುಮಾರಿಗೆ ಪೊಲೀಸರು ಬರ್ತಾರೆ. ಬಂದವರು ಮನೆಯಲ್ಲಿ ಎದುರುಗಡೆ ಎಲ್ಲ ಒಂದು ಸ್ಪೇಸ್ ಇರುತ್ತಲ್ಲ, ಅಲ್ಲಿ ಕುತ್ಕೊಂಡಿಲ್ಲ ಅಥವಾ ಅಲ್ಲಿ ನಿಂತ್ಕೊಂಡು allu Arjunಗೋಸ್ಕರ ವೆಯ್ಟ್ ಮಾಡಿಲ್ಲ, ನೇರ ನೇರ ಮನೆಗೆ ಎಂಟ್ರಿ ಕೊಟ್ಟರು. ಬರೀ ಮನೆಗೆ ಎಂಟ್ರಿ ಕೊಟ್ಟರೆ ಸಮಸ್ಯೆ ಇರಲಿಲ್ಲ, ಸೀದಾ ಬೆಡ್ರೂಮ್ಗೆ ಹೋಗ್ಬಿಟ್ಟಿದ್ದಾರೆ ಪೊಲೀಸರು. ಅಲ್ಲಿ allu Arjun ಶರ್ಟ್ ಬದಲಿಸ್ತಿರ್ತಾರೆ.
Allu Arjun ಶಾಕ್ ಆಗ್ತಾರೆ, ಏನ್ರಿ ಬೆಡ್ರೂಮ್ಗೆ ಬಂದ್ಬಿಟ್ಟಿದ್ರಿ ನೀವು, ಇದು ಯಾವ ರೀತಿ ಕಾನೂನು, ಇದು ಯಾವ ರೀತಿ ವ್ಯವಸ್ಥೆ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾರೆ. ಜೊತೆ ನಾನಂತೂ ನೇರವಾಗಿ ಈ ಕೇಸ್ನಲ್ಲಿ ಭಾಗಿಯಾಗಿಲ್ಲ, ಇಂಥದ್ರಲ್ಲಿ ಇಂಥ ತರಾತುರಿಯಲ್ಲಿ ಅರೆಸ್ಟ್ ಮಾಡೋದು ಏನಿದೆ ಎನ್ನುವ ರೀತಿಯಲ್ಲಿ, ಹಾಗೆ ನಾನು ಟಿಫನ್ ಮಾಡ್ಕೊಂಡು ಬರ್ತೀನಿ ಎನ್ನುವ ರೀತಿಯಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಅದಕ್ಕೂ ಕೂಡ ಪೊಲೀಸರು ಅವಕಾಶವನ್ನು ಮಾಡ್ಕೊಡೋದಿಲ್ಲ, ಬಹಳ ಬೇಗ ಬೇಗ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ಜೊತೆಗೆ ಸೆಕ್ಷನ್ಗಳು ಕೂಡ ಸ್ವಲ್ಪ ಸ್ಟ್ರಾಂಗ್ ಆಗಿಯೇ ಇತ್ತು. ಒನ್ not five ಅಂದ್ರೆ ಸಾವಿಗೆ ಕಾರಣ ಆಗೋದು, ಹಾಗೆ one one eight bar one ಅಂದ್ರೆ ತೀವ್ರವಾಗಿ ಗಾಯಗೊಂಡಿದ್ರಲ್ಲ ಇನ್ನೊಬ್ರು, ಆ ರೇವತಿ ಅನ್ನುವಂಥವರ ಮಗ, ಆ ವಿಚಾರದಲ್ಲಿ ಎರಡು ಸೆಕ್ಷನ್ಗಳನ್ನು ಹಾಕಿದ್ರು. ಈ ಕಾರಣಕ್ಕಾಗಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಇತ್ತು ಕೇಸ್, ನಾನ್ ಬೇಲಬಲ್ ಕೇಸ್ ಕೂಡ ಆಗಿತ್ತು. ಈ ಇದ ಕಾರಣಕ್ಕಾಗಿ ಒಂದು ಜನರಲ್ಲಿ ಕುತೂಹಲವೂ ಕೂಡ ಇತ್ತು, ಏನಾಗಬಹುದು ಅಂತ. ಇನ್ನು ಅಭಿಮಾನಿಗಳಂತೂ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರ ಆಕ್ರೋಶ ಅಂಥದ್ದೆಲ್ಲವನ್ನು ಕೂಡ ವ್ಯಕ್ತಪಡಿಸಿದ್ರು. ಇನ್ನು ಘಟನೆ ಏನು, ಅರೆಸ್ಟ್ ಯಾಕೆ ಅನ್ನೋದನ್ನ ಗಮನಿಸೋದಾದ್ರೆ, ಡಿಸೆಂಬರ್ ಐದನೇ ತಾರೀಕು ಪುಷ್ಪ ಟು ರಿಲೀಸ್ ಆಯಿತು. ಡಿಸೆಂಬರ್ ನಾಲ್ಕನೇ ತಾರೀಕು ನಟ allu Arjun ಪ್ರೀಮಿಯರ್ ಶೋನಲ್ಲಿ ಭಾಗಿಯಾಗಿರ್ತಾರೆ. ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ ಪ್ರೀಮಿಯರ್ ಶೋ ಇರುತ್ತೆ. ದಿಢೀರ್ ಅಂತ ಹೇಳಿ allu Arjun ಬರ್ತಾರೆ. ಪೊಲೀಸ್ ಸೆಕ್ಯೂರಿಟಿ ಕೂಡ ಸಾಕಾಗಿರೋದಿಲ್ಲ ಆ ಸಂದರ್ಭದಲ್ಲಿ. ಕೇವಲ ಥಿಯೇಟರ್ಗೆ ಮಾತ್ರ ಬರೋದಿಲ್ಲ, ಹೊರಗಡೆ ಮೆರವಣಿಗೆ ಮಾಡ್ಕೊಂಡ ರೀತಿಯಲ್ಲಿ ಬರ್ತಾರೆ. ಜನ ಬಹಳ ದೊಡ್ಡ ಮಟ್ಟಿಗೆ ಸೇರಿದ್ರು allu Arjun ಅಭಿಮಾನಿಗಳು. ಆಗ allu Arjun ಸುತ್ತಮುತ್ತ ಇದ್ದಂಥ ಬೌನ್ಸರ್ಗಳು ಎಲ್ಲರನ್ನೂ ಕೂಡ ತಳ್ಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ದಿಢೀರ್ ಕಾಲ್ ತುಳಿತ ಅಂತದೆಲ್ಲ ಆರಂಭ ಆಗುತ್ತೆ. ಪೊಲೀಸರು ಲಘು ಲಾಠಿ ಚಾರ್ಜ್ ಮಾಡ್ತಾರೆ. ಕಾಲ್ ತುಳಿತ ಬಹಳ ಜೋರಾಗಿ ನಡೆಯೋದಕ್ಕೆ ಶುರುವಾಗುತ್ತೆ. ಆಗ ಮೂವತ್ತೆರಡರಿಂದ ಮೂವತ್ತೆಂಟರ ವಯಸ್ಸಿನ ಆಸುಪಾಸಿನ ರೇವತಿ ಎನ್ನುವಂಥ ಮಹಿಳೆ ಕಾಲ್ ತುಳಿತದಲ್ಲಿ ಅತ್ಯಂತ ಭೀಕರವಾಗಿ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಅವರ ಒಂಬತ್ತು ವರ್ಷದ ಮಗ ತೀವ್ರ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಆಗ allu Arjun ಮಾರನೇ ದಿನ ಒಂದು ವಿಡಿಯೋ ಮಾಡ್ತಾರೆ, ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡ್ತಾರೆ. ಆದರೆ ಆ ಮಹಿಳೆಯ ಗಂಡ ದೂರನ್ನ ಕೊಟ್ಟಿರ್ತಾರೆ. ದೂರನ್ನ ಕೊಟ್ಟಂತ ಕಾರಣಕ್ಕಾಗಿ ಥಿಯೇಟರ್ ಮಾಲೀಕರನ್ನ, ಹಾಗೆ ಥಿಯೇಟರ್ ಮ್ಯಾನೇಜರ್, ಹಾಗೆ allu Arjun ಒಂದಷ್ಟು ಬೌನ್ಸರ್ಗಳನ್ನು ಕೂಡ ಅರೆಸ್ಟ್ ಮಾಡಲಾಗಿರುತ್ತೆ. ಆಗ ಆಕ್ರೋಶ ಜಾಸ್ತಿ ಆಗಿರುತ್ತೆ, allu Arjunರನ್ನ ಯಾಕೆ ಬಂಧಿಸಿಲ್ಲ ಅಂತ ಹೇಳಿ. ಕೊನೆಯದಾಗಿ ಇವತ್ತು allu Arjunರನ್ನ ಬಂಧಿಸಿ ಬೇಲ್ ಮೇಲೆ ಹೊರಗಡೆ ಬರುವಂತ ಪರಿಸ್ಥಿತಿ ಆಯಿತು. ಈಗ ಸಿಗ್ತಿರುವಂತ ಮಾಹಿತಿಯ ಪ್ರಕಾರ ದೂರು ಕೊಟ್ಟಂತವರೇನೋ ಕೇಸನ್ನ ವಿಡ್ರಾ ಮಾಡ್ಕೊಳ್ತಿದ್ದಾರಂತೆ. ಹೀಗಾಗಿ ಕೇಸ್ ಇಲ್ಲಿಗೆ ಬಿದ್ದೋಯ್ತು ಅಂತ ಅನ್ಸತ್ತೆ. ಈಗಿರುವಂಥ ಪ್ರಶ್ನೆ, ಕಾಲ್ ತುಳಿತಕ್ಕಾಗಾದ್ರೆ ಜವಾಬ್ದಾರಿ ಯಾರು, ಯಾರ ಕಾರಣ, ಏನ್ ಕತೆ ಅಂತ. ಆದರೆ ಇದೆಲ್ಲದರಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಚಾರ ಏನಪ್ಪ ಅಂದ್ರೆ, ದಯವಿಟ್ಟು ಈ ನಟರನ್ನ ದೇವರ ರೀತಿಯಲ್ಲಿ ಪೂಜಿಸೋಕೆ ಹೋಗಬೇಡಿ. ಅಭಿಮಾನ ಇರಲಿ, ಆ ಅಭಿಮಾನ ಥಿಯೇಟ್ರಿಗೆ ಹೋಗಿ ಮೂವಿ ನೋಡಿ ಎಂಜಾಯ್ ಮಾಡೋಕ್ಕಿರಲಿ, ಅಥವಾ ಮನೇಲಿ ಟಿ ವಿಲಿ ಕುತ್ಕೊಂಡು ಅವ್ರನ್ನ ನೋಡಿ ಎಂಜಾಯ್ ಮಾಡೋದಕ್ಕಿರಲಿ. ಅದರ ಹೊರತಾಗಿ ಈ ರೀತಿಯಾಗಿ ಎಲ್ಲೋ ಹೋಗೋದು, ಸೆಲ್ಫಿ ತಗೊಳ್ಳೋಕ್ಕೆ ಮುಗಿಬೀಳೋದು, ಅವರ ಹಸ್ತಾಕ್ಷರಕ್ಕೆ ಮುಗಿಬೀಳೋದು, ಅಲ್ಲಿ ಒದ್ದಾಡೋದು, ಪ್ರಾಣ ಕಳ್ಕೊಳ್ಳೋದು, ಇದೆಲ್ಲ ಯಾಕೆ ಬೇಕು ಹೇಳಿ? ನಮ್ಮ ನಮ್ಮ ಬದುಕಿಗೆ ನಾವು ನಾವೇ ಬಾಸ್ಗಳಾಗೋಣ. ಇನ್ಯಾರಿಗೋ ಬಾಸ್ ಅನ್ಕೊಂಡು ಜೈ ಜೈ ಅನ್ಕೊಂಡು ಹಿಂದೆ ಹಿಂದೆ ಹೋಗೋದು ಯಾಕೋ ಏನೋ ಅರ್ಥ ಆಗೋದಿಲ್ಲ. ಅದೆಲ್ಲವೂ ಕೂಡ ನಮ್ಮ ದೇಶದಲ್ಲಿ ಯಾವಾಗ ಕಡಿಮೆ ಆಗುತ್ತೋ ಗೊತ್ತಿಲ್ಲ. ಒಟ್ಟಾರೆ ಏನು ಅನ್ಸುತ್ತೆ ಬಂಧುಗಳೇ, ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.